Namaskara ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಗುರು, ಏನಾಗಿದೆ ಈ ಪಟ್ಟಣಕ್ಕೆ ಅನ್ನೋ ಥರ ಆಗಿದೆ ಅಲ್ಲಪ್ಪ. ಎರಡು ನೂರ ಐವತ್ತು ರನ್ಗಳು ಏನು ಈ ಥರ ಸಲೀಸಾಗಿ ಬರ್ತಿದೆ ಅಲ್ಲ ಗುರು. ಇವತ್ತು ಡಿ ಸಿ ಅವರು ಎರಡು ನೂರ ಐವತ್ತೇಳು ಹೊಡೆದ್ರು, ಮುಂಬೈ ಅವರು ಅದಕ್ಕೆ ಪ್ರತ್ಯುತ್ತರವಾಗಿ ಎರಡು ನೂರ ನಲವತ್ತೇಳು ಹೊಡೆದ್ರು ಗುರು.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಏನ್ ನೋಡ್ತಿದೀವಿ ಅಂತ ಈ I P L season ಅಲ್ಲಿ ಒನ್ ಟೈಮಲ್ಲಿ ಟೂ ಹಂಡ್ರೆಡ್ ಮೇಲೆ ದಾಟಿದ್ರೆ ವಾವ್ ಅಂತಿದ್ವಿ ನಾವು. ಇವಾಗ ಟೂ ಫಿಫ್ಟಿನೂ ಕಮ್ಮಿ ಆಗ್ತಿದೆ ಅಲ್ವಾ ಗುರು ಸ್ಕೋರ್ಸು. ಇನ್ನೇನು ಒಂದು ಹತ್ತು ರನ್ನಿಂದ ಸೋತ್ರು ಮುಂಬೈ ಅವರು. ಇಲ್ಲ ಅಂದಿದ್ರೆ ಇದು ಮ್ಯಾಚು ಗೆದ್ದಿರೋರು, ಅಂದರೆ ಲೈಕ್ ಚೇಸಲ್ಲಿ ಮಾ ಚೇಸ್ ಮಾಡಿ ಗೆದ್ದಿರೋರು ಮುಂಬೈ ಅವರು. ಯಾಕೆಂದ್ರೆ ನಿನ್ನೆ ಪಂಜಾಬ್ ಅವರು ರೆಕಾರ್ಡ್ ಚೇಸು. ಸೊ ಏನಾಗ್ತಿದೆ ಗೊತ್ತಿಲ್ಲ ಈ I P L ಅಲ್ಲಿ. ಬಟ್ ಡಿ ಸಿ ಅವರು ಮೈಟಿ ಮುಂಬೈನ ಸೋಲ್ಸಿದ್ರು, ಅದು ಮಾತ್ರ ಸಖತ್ತಾಗಿತ್ತು. ಸೊ ಕಂಗ್ರ್ಯಾಚುಲೇಷನ್ಸ್ ಡಿ ಸಿ ಅಂತಾನೆ ಹೇಳ್ಬೇಕು.
Congratulation brother, congratulation. Okay okay okay.
Mumbai ಅವರು ಗುರು ಸ್ವಲ್ಪ ಚೆನ್ನಾಗಿ ಆಡಬೇಕು, ಒಂದು ಪಾಯಿಂಟ್ಸ್ ಟೇಬಲ್ಗೆ ತಮ್ಮ ಕಾಂಟ್ರಿಬ್ಯೂಷನ್ ಬರಲೇಬೇಕು ಗುರು. ಯಾಕೆ ಏನು ಗೊತ್ತಿಲ್ಲ, ಏನಾಗ್ತಿದೆ ಅಂತ, ಟೀಮ್ ಎನ್ವಿರಾನ್ಮೆಂಟು ಏನಾಗಿದೆ ಅಂತ ಗೊತ್ತಿಲ್ಲ. ಬಟ್ ಆದ್ರೂ ಇದು ಒಂಥರ ಬ್ಯಾಟಿಂಗ್ ಪ್ಯಾರಡೈಸ್ ಇರೋದ್ರಿಂದ ಏ ಯಾರು ಗೆಲ್ತಾರೆ, ಯಾವಾಗ ಏನಾಗುತ್ತೆ ಅಂತಲೇ ಗೊತ್ತಾಗ್ತಿಲ್ಲ ಗುರು ಈ ಸೀಸನಲ್ಲಿ.
ನಾವು ನೋಡಿ ನೋಡಿ ಸಾಕಾಗಿದೆ ಸ್ವಾಮಿ, ನಾವು ತಡೆಯೋಕ್ಕಾಗಲ್ಲ ಈಗ, ನಮ್ಮ ಕೈಯಲ್ಲೂ ತಡೆಯೋಕ್ಕಾಗಲ್ಲ.
ಗುರು ಓವರ್ ಆಲ್ ಆಗಿ ನೋಡೋದಾದ್ರೆ ಹಾರ್ದಿಕ್ ಪಾಂಡ್ಯ ಅವರು ಟಾಸ್ ಗೆಲ್ತಾರೆ, ಗೆದ್ಬಿಟ್ಟು ಬೌಲಿಂಗ್ ತಗೋತಾರೆ. ಯಾಕೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ರಿಷಬ್ ಪಂತ್ ಅಂಡ್ ಹಾರ್ದಿಕ್ ಪಾಂಡ್ಯ ಅವರು ಇಬ್ರದ್ದು ಒಪಿನಿಯನ್ ಚೇಂಜ್ ಇರುತ್ತೆ ಗುರು. ರಿಷಬ್ ಪಂತ್ ಅವರು ನಾವು ಸ್ಕೋರ್ ಕಾರ್ಡಲ್ಲಿ ಸ್ಕೋರ್ ಜಾಸ್ತಿ ರನ್ಸ್ನ ಕಲೆ ಹಾಕ್ಬಿಟ್ಟು ಈ ಚೇಸಲ್ಲಿ ಇವ್ರಿಗೆ ಪ್ರೆಷರ್ ಕೊಡೋಣ ಅಂತ ಇವ್ರು ರಿಷಬ್ ಪಂತ್ ಅವ್ರದ್ದು ಇರುತ್ತೆ. ಹಾರ್ದಿಕ್ ಪಾಂಡ್ಯ ಅವ್ರದ್ದು ಒಪಿನಿಯನ್ ಡಿಫ್ರೆಂಟ್ ಆಗಿರುತ್ತೆ. ಇಲ್ಲ ಗುರು, ಅವ್ರು ಎಷ್ಟಾದ್ರೂ ಹೊಡಿಲಿ ನಾವು ಚೇಸ್ ಮಾಡ್ತೀವಿ ಅಂತ ಒಂದು ಡಿಫ್ರೆಂಟ್ ಒಪಿನಿಯನ್
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗುರು. ಡಿ ಸಿ ಅವ್ರ ಕಡೆಯಿಂದ ಓಪನಿಂಗ್ ಪೇರ್ ಬರುತ್ತೆ J F M Jake Fraser McGurk and Abhishek Porel. ಇಬ್ರು ಡಿಫ್ರೆಂಟ್ ಓಪನಿಂಗ್ ಪೇರ್ ಅಂತಾನೆ ಹೇಳ್ಬೋದು ಗುರು. ಅಂದ್ರೆ ಮೊದಲೆಲ್ಲ ಪೃಥ್ವಿ ಶಾ, ಡೇವಿಡ್ ವಾರ್ನರ್ ಅದು ಇದು ಯಾರು ಏನೇನೋ ಚೇಂಜಸ್ ಆಗಿತ್ತು ಡಿ ಸಿಯಲ್ಲಿ. ಬಟ್ ಇವಾಗ ಇದು ಒಂಥರ ಪ್ರಾಪರ್ ಓಪನಿಂಗ್ ಪೇರ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಗುರು ಜೆ ಎಫ್ ಎಂ ಯಾವ ಲೆವೆಲಿಗೆ ಲೈಸೆನ್ಸ್ ಕೊಟ್ಟವ್ರೆ ಗೊತ್ತಿಲ್ಲ ಗುರು. ಬಾ ಗುರು ಒಡಿ ಗುರು ಅಂದ್ರೆ ಲೈಕ್ ಅಣ್ಣ ಬಂದ ಅಣ್ಣ ಹೊಡೆದ ಅಣ್ಣ ಹೋದ ಅನ್ನೋ ಥರನೇ ಆಡ್ತಾರಪ್ಪ
ಬಂದ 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 ಬಂದ.
ಗುರು. ಫಸ್ಟ್ ಓವರೇ ಫಸ್ಟ್ ಓವರೇ ಹತ್ತೊಂಬತ್ತು ರನ್ ಹೊಡಿತಾರೆ ಗುರು. ಫಸ್ಟ್ ಓವರ್ ಹತ್ತೊಂಬತ್ತು, ಸೆಕೆಂಡ್ ಹದಿನೆಂಟು, ಥರ್ಡು ಒಂದು ಹದಿನೆಂಟು ರನ್ ಬರುತ್ತೆ. ಅಂದ್ರೆ ಆಲ್ಮೋಸ್ಟ್ ತ್ರೀ ಓವರ್ಸ್ಗೆ ಸಿಕ್ಸ್ಟಿ ಟೂ ಇದ್ರು ಗುರು ಡೆಲ್ಲಿ ಅವರು. ಅದರಲ್ಲಿ ಅಣ್ಣಂದು ಹದಿನೇಳು ಬಾಲ್ ಐವತ್ತೆರಡು ಆಗಿತ್ತು.
What are you talking?
ಅಣ್ಣ ಹೆಂಗೆ ಅಂತಂದ್ರೆ I P L ಅಲ್ಲಿ ಈ ಸೀಸನ್ ಈ I P L season ಅಲ್ಲಿ ಸೆಕೆಂಡ್ ಅಂದ್ರೆ ಲೈಕ್ ಎರಡು ಫಾಸ್ಟೆಸ್ಟ್ ಫಿಫ್ಟಿ ಹೊಡೆದಿರೋ ಏಕೈಕ ಮಹಾನ್ ವ್ಯಕ್ತಿ ಅಣ್ಣ. ಅಣ್ಣಂಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಗುರು.
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಜೆ ಎಫ್ ಎಂ ಅವ್ರನ್ನ ಪಿ ಪಿಯೂಷ್ ಚಾವ್ಲಾ ಅವ್ರು ಔಟ್ ಮಾಡ್ತಾರೆ ಗುರು. ಏನಾದ್ರೂ ಔಟ್ ಮಾಡಿರ್ಲಿಲ್ಲ ಅಂದಿದ್ರೆ ಅಣ್ಣ ನಾಯಿ ಹೊಡೆದಂಗೆ ಹೊಡಿತಿದ್ದ, ಇನ್ನೂ ಜಾಸ್ತಿನೇ ಹೊಡಿದಿರೋದು.
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಬಟ್ ಪಿಯೂಷ್ ಚಾವ್ಲಾ ಅವರು ಸಖತ್ತಾಗಿ ಔಟ್ ಮಾಡ್ತಾರೆ ಗುರು. ಜೆ ಎಫ್ ಎಂ ಅವ್ರಿಗೆ ಕಂಪೇರ್ ಮಾಡಿದ್ರೆ ಅಭಿಷೇಕ್ ಪೊರೆಲ್ ಸ್ವಲ್ಪ ಆಮೆಗತಿ ಆಟನೇ ಅಂತ ಹೇಳ್ಬೋದು ಗುರು. ಅಂದ್ರೆ ಲೈಕ್ ಇಪ್ಪತ್ತೇಳು ಬಾಲು ಮೂವತ್ತಾರು ರನ್ ಹೊಡೆದ್ರು.
ಲೈಕ್ ಜೆ ಎಫ್ ಎಮ್ ಅವರು ಔಟ್ ಆದಮೇಲೆ ಇವರು ಶೈ ಹೋಪ್ ಬರ್ತಾರೆ ಗುರು. ಅವರು ನಾನು ಏನು ಕಮ್ಮಿ ಇಲ್ಲ ಅಣ್ಣ ಅನ್ನೋ ಥರನೇ ಹೊಡೆದ್ರಪ್ಪ, ಸೂಪರ್ ಹಿಟ್ಟಿಂಗಪ್ಪ. ಸೊ ಓವರ್ ಆಲ್ ನೋ ಹೇಳಬೇಕು ಅಂತಂದರೆ ಟಾಪ್ ಸಿಕ್ಸ್ ಕ್ರೇಜಿಯಾಗಿ ಆಡಿದ್ರು ಗುರು ಡಿ ಸಿ ಅವ್ರ ಕಡೆಯಿಂದ. ಏನು ಹೊಡೆದ್ರಪ್ಪ, ನಾಯಿಗೆ ಹೊಡೆದಂಗೆ ಹೊಡೆದ್ರು. ಬಂದಿರೋರೆಲ್ಲ ಬರೋರೆಲ್ಲ ಗುಮ್ತಾನೆ ಇದ್ರು ಗುರು ಮುಂಬೈ ಬೌಲರ್ಸ್ಗೆ.
ಅದನ್ನ ಹೊಡಿರ ಹೊಡಿರಿ ಹೊಡಿ ಸಾಯ್ಸ್ರಿ ಕೈ ಮಾಡ್ರಿ ತಿಂಡಿ ಮಾಡ್ರಿ ಹೊಡಿರ ಹೊಡಿರಿ ಹೊಡಿರ ಹೊಡಿರಿ.
ರಿಷಬ್ ಅಂತ ಬಂದರು, ಅವರು ಎರಡು ಫೋರ್ ಎರಡು ಸಿಕ್ಸು. ಸ್ಟಬ್ಸ್ ಬಗ್ಗೆ ಅಂತ ಹೇಳಲೇಬೇಕು ಗುರು, ಅಣ್ಣ ಯಾವ ಲೆವೆಲಿಗೆ ಫಾರ್ಮಲ್ಲಿ ಅವ್ರೆ ಅಂದರೆ ಏನು ಹೇಳೋಣ, ಸೂಪರ್ ಫಾರ್ಮಲ್ಲಿ ಅವ್ರೆ. ಸೊ ಅವರು ನೀಟಾಗಿ ಆಡ್ಕೊಟ್ರು. ಓವರ್ ಆಲ್ ಆಗಿ ಗುರು ಒಂದು ಎರಡು ನೂರ ಐವತ್ತೇಳು ಬೃಹತ್ ಮೊತ್ತ ಕಲೆ ಹಾಕಿದ್ರು ಗುರು. ಯಾರು? ನಮ್ಮ ಡಿ ಸಿ ಅವರು. ಸೊ ಮುಂಬೈ ಬೌಲಿಂಗ್ ನೋಡೋದಾದ್ರೆ ಬುಮ್ರಾ ಅವರು ಗುರು ನಾಲ್ಕು ಓವರ್ ಮೂವತ್ತೈದು ರನ್ ಒಂದು ವಿಕೆಟು. ಫಸ್ಟ್ ಓವರಲ್ಲೇ ಹದಿನೆಂಟು ರನ್ ಹೊಡ್ಸ್ಕೋತಾರೆ. ನಮ್ಮ ಜೆ ಎಫ್ ಎಮ್ ಅಣ್ಣ ಒಂದು ಸಿಕ್ಸು ಎರಡು ಫೋರ್ ಹೊಡಿತಾರೆ ಆ ಓವರಲ್ಲೇ. ಸೊ ಆ ಓವರಿಂದ ಕಮ್ ಬ್ಯಾಕ್ ಮಾಡಿ ನಾಲ್ಕು ಓವರ್ ಮೂವತ್ತೈದು ರನ್ ಹೊಡ್ಸ್ಕೋತಾರೆ. ಇವ್ರೇನಾದ್ರೂ ಮೂವತ್ತೈದು ಹೊಡ್ಸ್ಕೊಂಡಿರಲ್ಲ, ಈ ಈ ಬೌಲರ್ ಒಂದು ಜಾಗದಲ್ಲಿ ಬೇರೆ ಬೌಲರ್ ಇದ್ದಿದ್ರೆ ಇನ್ನೊಂದು ಇಪ್ಪತ್ತು ರನ್ ಎಕ್ಸ್ಟ್ರಾ ಆಗಿರೋದು ಅನ್ಸುತ್ತೆ ಗುರು. ಯಾಕಂದ್ರೆ ಡೆತ್ ಓವರಲ್ಲಿ ಎರಡು ಓವರಲ್ಲಿ ಕಮ್ಮಿ ರನ್ಸ್ ಕೊಟ್ಟರು. ಅಂದ್ರೆ ಲೈಕ್ ಹತ್ತೊಂಬತ್ತನೇ ಓವರ್ ಏನೋ ಹಾಕಿದ್ರು ಅನ್ಸುತ್ತೆ, ಆರೇ ರನ್ ಕೊಟ್ಟರು ಗುರು. ಏನು ಹೇಳೋಣ, ಅಂದ್ರೆ ಲೈಕ್ ಬುಮ್ರಾ ಬಗ್ಗೆ ಮಾತಾಡಂಗಿಲ್ಲ, ಎಷ್ಟೋ ಹೇಳಿದೀವಿ, ಇನ್ನೇನು ಹೇಳೋದು, ಬುಮ್ರಾಗೆ ಬುಮ್ರಾನೇ ಸಾಟಿ ಅಷ್ಟೇ, ಮತ್ತಿನ್ನೇನಿಲ್ಲ
ಹೌದು ಮಹಾಪ್ರಭು, ಸಾಮಾನ್ಯ ಮಾನವನಿಂದ ಇದೆಲ್ಲ ಸಾಧ್ಯವೇ?
ಗುರು. ಎರಡು ನೂರ ಐವತ್ತೆಂಟು ಟಾರ್ಗೆಟು ಮುಂಬೈ ಅವರಿಗೆ. ಸೊ ಅದನ್ನು ಚೇಸ್ ಮಾಡೋಕ್ಕೆ ಹೊರಡ್ತಾರೆ. ಸೊ ಫಸ್ಟು ಓಪನಿಂಗ್ ಬರ್ತಾರೆ ಗುರು ರೋಹಿತ್ ಶರ್ಮಾ ಆ್ಯಂಡ್ ಇಶಾನ್ ಕಿಶನ್. ಪವರ್ ಪ್ಲೇಲೇ ಎರಡು ವಿಕೆಟ್ ಹೋಗುತ್ತೆ ಗುರು ಮುಂಬೈ ಅವ್ರದ್ದು. ರೋಹಿತ್ ಶರ್ಮಾ ಅವ್ರು ಔಟ್ ಆಗ್ತಾರೆ, ಇವರು ಖಲೀಲ್ ಅವರು ಔಟ್ ಮಾಡಿಬಿಡ್ತಾರೆ. ಅದಾದಮೇಲೆ ಇಶಾನ್ ಕಿಶನ್ ಅಣ್ಣ ಮುಖೇಶ್ ಅಣ್ಣನ ಒಂದು ಬೌಲಿಂಗಲ್ಲಿ ಔಟ್ ಆಗಿಬಿಡ್ತಾರೆ. ಸೊ ಅಲ್ಲಿ ಒಂಚೂರು ಡ್ರಾ ಬ್ಯಾಕ್ ಆಯಿತು, ಯಾಕೆಂದರೆ ಪವರ್ ಪ್ಲೇಲಿ ಅಷ್ಟು ಕ್ರೇಜಿಯಾಗಿ ರನ್ಸ್ ಬರಲಿಲ್ಲ. ಆ ಅಣ್ಣ ಇವರು ಸೂರ್ಯ ಸ್ಕೈ ಅಣ್ಣ ಬರ್ತಾರೆ, ಬಟ್ ಆದರೂ ಅಂದರೆ ಲೈಕ್ ಒಂದು ಮೂರು ಫೋರ್ ಎರಡು ಸಿಕ್ಸ್ ಹೊಡಿತಾರೆ, ಹದಿಮೂರು ಬಾಲ್ ಇಪ್ಪತ್ತಾರು, ಎರಡು ನೂರು ಸ್ಟ್ರೈಕ್ ರೇಟಲ್ಲಿ ಕ್ರೇಜ್ ಆಗಾಡ್ತಾರೆ. ಬಟ್ ಅವ್ರ ಕಡೆಯಿಂದನೂ ಜಾಸ್ತಿ ಹೊತ್ತು ನಿಲ್ಲಕ್ಕಾಗಲ್ಲ. ಖಲೀಲ್ ಅಣ್ಣ ಅವ್ರಿಗೂ ಔಟ್ ಮಾಡಿಬಿಡ್ತಾರೆ. ಅದಾದಮೇಲೆ ಬಂದಿರೋದೇ crazy partnership Tilak Varma and Hardik Pandya. Hardik Pandya ಅಣ್ಣಂದು ಗ್ರಹಚಾರ ಕೆಟ್ಟಿದ್ದೀನೋ ಗೊತ್ತಿಲ್ಲ, ಚೆನ್ನಾಗಿ ಬೌಲಿಂಗು ಬ್ಯಾಟಿಂಗು ಅಂದರೆ ಲೈಕ್ ಕ್ಯಾಪ್ಟನ್ಶಿಪ್ಪು ಎಲ್ಲ ಮಾಡ್ತಿದ್ರು ಜಿ ಟಿಲಿ. ಇಲ್ಲಿ ಬಂದ್ಬಿಟ್ಟು ಪಾಪ ಏನಾಗಿದೆ ಅಂತಲೇ ಗೊತ್ತಿಲ್ಲ.
ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರಾ? ಹ್ಞೂ ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಆದರೂ ಇವತ್ತು ಕ್ರೇಜಿಯಾಗಿ ಆಡಿದ್ರು, ಒಪ್ಕೊಳ್ಳೇಬೇಕು ಗುರು, ಸಖತ್ತಾಗಿ ಆಡಿದ್ರು. ಯಾಕೆಂದರೆ ಇಪ್ಪತ್ನಾಲ್ಕು ಬಾಲು ನಲ್ವತ್ತಾರು ಗುರು, ಚೆನ್ನಾಗೇ ಆಡಿದ್ರು. ಬೌಲಿಂಗಲ್ಲಿ ಸ್ವಲ್ಪ ರನ್ಸ್ ಕೊಟ್ಟಿರ್ಬೋದು, ಬಟ್ ಬ್ಯಾಟಿಂಗಲ್ಲಿ ಇದು ಆಬ್ವಿಯಸ್ಲಿ ಎಲ್ಲರೂ ರನ್ ಕೊಟ್ಟವ್ರೆ. ಸೊ ಹಂಗಂತ ಹಾರ್ದಿಕ್ ಪಾಂಡ್ಯನ ಕ್ರಿಟಿಸೈಸ್ ಮಾಡೋಕ್ಕಾಗಲ್ಲ, ಬಟ್ ಚೆನ್ನಾಗಿ ಆಡಿದ್ರು ಬ್ಯಾಟಿಂಗಲ್ಲಿ ಅಂತಲೇ ಹೇಳ್ಬೋದು.
Correct correct.
Rasik ಸಲಾಮ್ ಗುರು ಹಾರ್ದಿಕ್ ಪಾಂಡ್ಯನ ಔಟ್ ಮಾಡ್ತಾರೆ ಒಂದೇ ಓವರಲ್ಲಿ. ಅದಾದಮೇಲೆ ನೇಹಲ್ ವದೇರನ ಔಟ್ ಮಾಡ್ತಾರೆ, ಆಮೇಲೆ ಬಂದಿರೋ ನಬೀನ ಔಟ್ ಮಾಡ್ತಾರೆ. ಏನ್ ಗುರು ಯಪ್ಪ.
ಮಹಾ ಆಹಾ, ಎಕ್ಸ್ಟ್ರಾರ್ಡಿನರಿ.
ಗುರು. ಎಲ್ಲಿವರೆಗೂ ಟಿಮ್ ಡೇವಿಡ್ ಆ್ಯಂಡ್ ಇವರು ನಮ್ಮ ತಿಲಕ್ ವರ್ಮಾ ಇಬ್ರು ಒಂದು ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡ್ತಾ ಇದ್ರು. ಅಂದ್ರೆ ಬಿಲ್ಡ್ ಇನ್ the sense ಹೊಡಿತಾ ಇದ್ರು, ರಪ್ಪ ರಪ್ಪ ಹೊಡಿತಾ ಇದ್ರು. ಸೊ ಎಲ್ಲಿವರೆಗೂ ಅವರಿಬ್ರು ಇದ್ರು ಅಲ್ಲಿವರೆಗೂ ಮ್ಯಾಚ್ ಇತ್ತು ಕೈಯಲ್ಲಿ, ಮುಂಬೈ ಅವ್ರ ಕೈಯಲ್ಲಿ ಅಂತಾನೆ ಅನ್ಸಿತ್ತು. ಬಟ್ ಆದ್ರೆ ಒಳ್ಳೆ ಕಂಬ್ಯಾಕ್ ಮಾಡಿದ್ರು ಗುರು ಡಿ ಸಿ ಬೌಲರ್ಸು. ರಸಿಕಣ್ಣ ಸಕ್ಕದ ಬೌಲಿಂಗ್ ಮಾಡಿದ್ರು, ಮುಖೇಶ್ ಅಣ್ಣನೂ ಸಕ್ಕದ ಬೌಲಿಂಗ್ ಮಾಡಿದ್ರು. ಇವಾಗ ಪಾಯಿಂಟ್ಸ್ ಟೇಬಲ್ ನೋಡೋದಾದ್ರೆ ಗುರು, ಮುಂಬೈ ಅವರು ಇನ್ನೊಂಚೂರು ಕೆಳಗಡೆ ಇದ್ದಾರೆ. ಲೈಕ್ ಮೇ ಮೇಲೆ ಹೋಗೋ ಸಾಧ್ಯತೆ ಅಂತೂ ಯಾಕೋ ಕಮ್ಮಿ ಆಗ್ತಾ ಬರ್ತಿದೆ ಅನಿಸ್ತಿದೆ. ಆ್ಯಂಡ್ ಈ ಕಡೆ ಡಿ ಸಿ ನೋಡಿದ್ರೆ ಗುರು, ಏನ್ ಗುರು ಇವರು ಡಿ ಸಿ ಅವರು ಕ್ರೇಜಾಗಿ ಆಡ್ತವ್ರೆ. ಫುಲ್ ಪಾಯಿಂಟ್ಸ್ ಟೇಬಲ್ ಮೇಲೆ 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 ಹತ್ತವ್ರೆ. ಅಂದ್ರೆ ಲೈಕ್ ಏನೋ ಹಾವು ಏಣಿ ಆಟದಲ್ಲಿ ಬರೀ ಏಣಿನೇ ಇಟ್ಕೊಂಡು ನಿಂತವ್ರೆ ಅನ್ನೋ ಥರ ಆಗಿದೆ ಗುರು ಡಿ ಸಿ ಅವರು.
ಚೆನ್ನಾಗಿ ಹೇಳಿದ್ರಿ.
ಸೊ ಇವಾಗ ಪಾಯಿಂಟ್ಸ್ ಟೇಬಲ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ ಗುರು. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಯಾಕೆ ಅಂದ್ರೆ ಇವತ್ತು ಸಂಜೆ like L S G and Rajasthan Royals match ಇದೆ. ಆ ಮ್ಯಾಚು ಏನೇನಾಗಿದೆ ಏನೇನಿಲ್ಲ ಅಂತ. ಅದೇನಾಗಿದೆ ಅಂದ್ರೆ ಎರಡು ಮ್ಯಾಚು ಒಂದೇ ಟೈಮಲ್ಲಿರೋ ಒಂದೇ ಟೈಮ್ ಹಂಗೆ ಮೂವ್ ಆಗ್ತಾ ಇರೋದ್ರಿಂದ ಈ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡಬೇಕಾಗಿತ್ತು. ಬಟ್ ನೋಡೋಣ ಎಲ್ ಎಸ್ ಜಿ ಅವ್ರು ಏನು ಮಾಡ್ತಾರೆ ಏನು ಕತೆ ಅಂತ. ಇವಾಗ ರಾಜಸ್ಥಾನ್ ಗೆದ್ರೆ ಅವರು ಕ್ವಾಲಿಫೈ ಆಗೋದಂತೂ ಖಚಿತ, ಅಂದ್ರೆ ಲೈಕ್ ಕ್ಯೂ ಅಂತ ಬರ್ ಬರುತ್ತೆ ಅಂತ ನಂಗೆ ಅನ್ಸುತ್ತೆ. ಇಲ್ಲ ಅಂದ್ರೂ ಮುಂದಿನ ಮ್ಯಾಚ್ ಗೆದ್ರೆ ಆಬ್ವಿಯಸ್ಲಿ ಕ್ಯೂ ಅಂತ ಆಬ್ವಿಯಸ್ಲಿ ಅವರು ಒಳಗಡೆನೆ ಹೋಗಿದ್ದಾರೆ. ಬಟ್ ಇವತ್ತು ಎಲ್ ಎಸ್ ಜಿ ಅವ್ರು ಗೆದ್ರೆ ಮಾತ್ರ ಸ್ವಲ್ಪ ಅವರು ಹಿಡಿತ ಸಾಧಿಸ್ಬೋದು, ಅವರು ಕ್ವಾಲಿಫೈ ಆಗೋ ಒಂದು ಹಂತ ಹಂತದಲ್ಲಿ ಬರ್ತಾರೆ. ಸೊ ನೋಡೋಣ ಏನಾಗುತ್ತೆ ಆ ಮ್ಯಾಚಲ್ಲಿ ಅಂತ. ಸೊ ಆ ಮ್ಯಾಚು ರಿವ್ಯೂ ತರ್ತೀವಿ ಗುರು. ಮ್ಯಾಚ್ ಮಾತ್ರ ಸಖತ್ತಾಯಿತು, ನಾನಂತೂ ಮಜಾ ಮಾಡಿದೆ, ನೀವು ಮಜಾ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಮುಗಿಸುವಂಥ ಸಮಯ. ಈ ವಿಡಿಯೋ ನಿಮಗೆ ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Hind, Jai Karnataka.
ನನ್ನ ಸಮಯ ಬಂದಾಯ್ತು, ನಾನು ಹೊರಟ್ ಬರ್ತೀನಿ.